ಒಬ್ಬದ ದಿನಾಂಕ ಯಾವಾಗ ಗೊತ್ತಾಗ್ತದೆ ಅಂದರೆ ನಾವು ಸರ್ಕಾರಿ ನೌಕರರಾಗಿ ಸೇರಬೇಕಾದಾಗಲೋ ಅಥವಾ ರಾಜಕಾರಣಿಗಳಾಗಿ ಗ್ರಾಮ ಪಂಚಾಯಿತಿಗೆ ನಾಮಿನೇಷನ್ನಿಂದ ಹಿಡಿದು ಲೋಕಸಭೆಯವರೆಗೂ ನಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪೂರ್ಣ ಮಾಹಿತಿಯನ್ನು ಕೊಡಬೇಕು ಎಲ್ಲಿ ಹುಟ್ಟಿದ್ವಿ ಎಷ್ಟನೇ ವರ್ಷ ಎಷ್ಟೆಷ್ಟು ಆಸ್ತಿ ಇದೆ ಎಷ್ಟೆಷ್ಟು ಅಂತಸ್ತಿದೆ ಎಲ್ಲ ಕೊಡುವಂಥ ಆ ಸಂದರ್ಭ ಇವತ್ತು ಎಲ್ರಿಗೂ ಹುಟ್ಟಿದ ಹಬ್ಬ ಅನ್ನೋದು ಒಂದು ಮಾದರಿ ಆಗಿಬಿಟ್ಟಿದೆ ಇಂಥ ಒಂದು ಸುಸಂದರ್ಭದಲ್ಲಿ ನಾನು ಬೆಳಿಗ್ಗೆ ತಾಯಿ ಬನಶಂಕರಮ್ಮನಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿರೋದಿಷ್ಟೇ ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ ರಾಜ್ಯಕ್ಕೆ ನಗರಕ್ಕೆ ಸುಖ ಶಾಂತಿ ನೆಮ್ಮದಿ ಸಿಕ್ಕಬೇಕಾದ್ರೆ ನಗರಕ್ಕೆ ಒಳ್ಳೆ ಮಳೆ ಬ ಮಳೆ ಆದ್ರೇ ನಾವು ಬೆಂಗಳೂರಲ್ಲಿ ನೆಮ್ಮದಿಯಾಗಿ ಬದುಕೋಕ್ಕಾಗೋದು ರೈತಾಪಿ ವರ್ಗದ ಮಕಾನ ಮಕ ಹಸಿರಾಗಿದ್ದರೆ ನಾವು ಜೀವನ ಮಾಡೋದಕ್ಕೆ ಸಾಧ್ಯ ಆಮೇಲೆ ಶಾಂತಿ ಏಕೆಂದರೆ ಈ ವರ್ಷ ಯುಗಾದಿ ಹಬ್ಬ ಮತ್ತು ರಂಜಾನ್ ಎರಡು ಒಟ್ಟಿಗೆ ಬಂದಿದೆ ರಂಜಾನ್ ಮತ್ತು ಯುಗಾದಿ ಹಬ್ಬದ ಮಧ್ಯದಲ್ಲಿ ಎಲ್ಲರೂ ಸುಖ ಶಾಂತಿಯಾಗಿರಬೇಕು ಅದನ್ನು ತಾಯಿ ಭಗವಂತ ಅಂತ ಪ್ರಾರ್ಥನೆಯನ್ನು ಮಾಡಿದ್ದೀನಿ ಈ ಒಂದು ವಿಶ್ವಾಸ ಇದೆಯಲ್ಲ ಈ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ ಈ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ ಎಲ್ಲರೂ ಬಂದು ನನ್ನನ್ನು ನನಗೆ ಶುಭ ಕೋರ್ತಾ ಇದ್ದಾರೆ ರಾತ್ರಿ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆಯಿಂದ ಶುಭ ಕೋರ್ತಾ ಇದ್ದಾರೆ ಈ ಪ್ರೀತಿ ವಿಶ್ವಾಸನ ಉಳಿಸ್ಕೊಳ್ಳೋವಂಥ ಶಕ್ತಿ ನನಗೆ ಕೊಡಲಿ ಅಂತೇಳಿ ತಾಯಿ ಬನ್ಶಕ್ರಮಲ್ಲಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿದ್ದೀನಿ ಈ ಒಂದು ವಿಶ್ವಾಸಕ್ಕೆ ಬೆಲೆ ಕಟ್ಟಲ್ಲ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂಥ ಒಂದು ದಿನ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ನನ್ನ ತಂದೆ ತಾಯಿ ಜನ್ಮ ಕೊಟ್ಟ ಮೇಲೆ ಎಲ್ಲಿವರೆಗೆ ಈ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹಿರಿಯರು ತಾಯಿಂದಿರು ನನ್ನ ಲೈವಿಕ ಮಿತ್ರರು ಅನೇಕ ಎಲ್ಲ ನಾನಾ ಥರದ ಅಧಿಕಾರಿಗಳು ಇಲಾಖೆಯಲ್ಲಿ ಇರ್ಬೋದು ಯಾರೇ ಇರ್ಬೋದು ಅವರ ಋಣವನ್ನು ಪ್ರೀತಿಯನ್ನು ಉಳಿಸ್ಕೊಳ್ಳೋವಂಥ ಪ್ರಯತ್ನ ಮಾಡ್ತೀನಿ ಆ ವಿಶ್ವಾಸ ನನಗಿದೆ ಆ ವಿಶ್ವಾಸವನ್ನು ಉಳಿಸ್ಕೊತೀನಿ ಬಿ ಬಿ ಎಂ ಪಿ ಚುನಾವಣೆ ಯಾರಿಗೂ ಇಷ್ಟ ಇಲ್ಲ ಇವತ್ತು ನಾನು ಇವತ್ತು ನಾನು ಸುಳ್ಳು ಹೇಳಬಾರ್ದು ನಾನು ಹುಟ್ಟಿದ ದಿವಸದಲ್ಲೇ ಸುಳ್ಳು ಹೇಳಿದ್ರೆ ಒಂದು ಓಲೈಕೆ ಮಾಡಿಕೊಂಡ್ರೆ ಅದು ನನ್ನ ಆತ್ಮಕ್ಕೆ ನಾನೆಲ್ಲ ಒಂದು ಕಡೆ ಪ್ರಶ್ನೆ ಹಾಕ್ಕೊಂಡಂಗೆ ಆಗ್ತದೆ ಚುನಾವಣೆ ಮಾಡಬೇಕು ಅಂತ ಈ ರಾಜ್ಯದ ಮುಖ್ಯಮಂತ್ರಿಗೂ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೂ ಇಲ್ಲ ನಮ್ಮ ವಿರೋಧ ಪಕ್ಷದಲ್ಲಿ ಹೋರಾಟ ಮಾಡಿದ್ರೆ ಬೆಲೆ ಕೊಡುವಂಥ ದಿನವೂ ಇಲ್ಲ ಇವತ್ತು ಇವತ್ತು ಮೂರು ಪಕ್ಷದಕ್ಕೂ ಸಹಿತ ಬೆಲೆ ಸಿಕ್ಕಿಲ್ಲ ಮೂರು ಪಕ್ಷದಲ್ಲೂ ಸಹಿತ ಕೆಲವರಿಗೆ ಈ ಚುನಾವಣೆ ಬೇಕಾಗಿಲ್ಲ ಕೆಲವರು ಬೇಕು ಆದರೆ ಅನಿವಾರ್ಯ ಉಚ್ಚ ನ್ಯಾಯಾಲಯದಲ್ಲಿ ಇದೆ ನ್ಯಾಯಾಲಯ ಚುಮಾರಿ ಹಾಕಿದರೆ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಗೌರವಾನ್ವಿತ ನ್ಯಾಯಾಲಯ ರಾಜ್ಯ ಉಚ್ಚ ನ್ಯಾಯಾಲಯ ಚುಮಾರಿ ಹಾಕಿದೆ ಚುನಾವಣೆ ಮಾಡಿ ಅಂತೇಳಿದೆ ಮೂರು ಬಿಟ್ಟವರು ಮೂರು ದೊಡ್ಡವರು ಅನ್ನಂಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ತಗೊಳ್ಳೋಕ್ಕೆ ದರ್ಬಾರ್ ನಡೀತಾ ಇದೆ ಇದು ಭಾಳ ವರ್ಷ ನಡೆಯೋಲ್ಲ ಅದರ ಚಿಂತೆ ಇಲ್ಲ ಯಾರು ಎದುರುಗೋದು ಗುಂದೋದು ಬೇಡ ಅಧಿಕಾರಿಗಳಿಗೆ ಚಾಟಿ ಬೀಸುವಂಥ ಕೆಲಸ ಸಮಾಜಮುಖಿಯಾಗಿ ಬೆಂಗಳೂರಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ಮಾಜಿ ಕಾರ್ಪೊರೇಟರ್ಗಳಿರ್ಬೋದು ಪಕ್ಷದ ಅನೇಕ ಮುಖಂಡರು ಇರ್ಬೋದು ಅದನ್ನೇ ಧೈರ್ಯವಾಗಿ ಅಧಿಕಾರಿಗಳಿಗೆ ಚಾಟಿ ಬೀಸಿ ಸಾರ್ವಜನಿಕರ ಮಧ್ಯದಲ್ಲಿ ಕೆಲಸ ಮಾಡಬೇಕು ಅಂತ ವಿಶ್ವಾಸವನ್ನು ನಾನು ಹೇಳೋದಕ್ಕೆ ಇಚ್ಛೆ ನಮ್ಮ ಹಿಂದುಳಿದ ನಾಯಕರು ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರಂಥ ಎ ಎಚ್ ಅವರ ಇವತ್ತು ಹುಟ್ಟುಹಬ್ಬ ಪ್ರಯುಕ್ತ ಅವ್ರು ಯುಷ್ ಮಾಡ್ತವೆಲ್ಲ ಬಂದಿದ್ದೀವಿ ಇಡೀ ಸಮಾಜದಲ್ಲಿ ಅನೇಕ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಬನ್ಶಂಕರಿ ದೇವಸ್ಥಾನದ ಅಧ್ಯಕ್ಷರಾಗಿ ಕೂಡ ಇಡೀ ದೇವಸ್ಥಾನ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಈ ಒಂದು ಕ್ಷೇತ್ರದಲ್ಲೂ ಅಲ್ಲೇ ಇಡೀ ಸುಮಾರು ಇಡೀ ಬೆಂಗಳೂರು ಮಹಾನಗರದಲ್ಲಿ ಅನೇಕ ಒಂದು ಅಧಿಕಾರವನ್ನು ತಗೊಂಡು ಸ್ಲಂ ಮೋರ್ಚಾ ಅಧ್ಯಕ್ಷರಾಗಿದ್ದರು ಒ ಬಿ ಸಿ ಮೋರ್ಚಾ ಅಧ್ಯಕ್ಷರಾಗಿದ್ದರು ಎಲ್ಲ ಪದಾಧಿಕಾರಿಗಳ ಜವಾಬ್ದಾರಿಗಳು ತಗೊಂಡು ಸಂಘಟನಲ್ಲಿ ಕೂಡ ಕೆಲಸ ಮಾಡೋದು ಒಬ್ಬ ಒಳ್ಳೆಯ ಮನುಷ್ಯ ಬಸವರಾಜವರು ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ಐಶ್ವರ್ಯಗಳನ್ನ ಕೊಡಲಿ ಅಧಿಕಾರವನ್ನು ಮುಂದೆ ಕೊಡಲಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ ಅಂತ ನಾನು ಬೆಂಗಳೂರು ಜಿಲ್ಲೆಯ ಪರವಾಗಿ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ ಧನ್ಯವಾದ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಎ ಎಚ್ ಬಸವರಾಜ್ ಅವರವರ ಜನ್ಮದಿನ ಜನ್ಮದಿನಕ್ಕೆ ಪದ್ಮಾನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದಂಥ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ ಹೊರನಾಡು ತಾಯಿ ಅನ್ಪೂರ್ಣೇಶ್ವರಯ ಆಶೀರ್ವಾದ ಬನಶಂಕ್ರಮಣ ಆಶೀರ್ವಾದ ಅವರ ಮೇಲೆ ಇರಲಿ ಇನ್ನೂ ನೂರು ಕಾಲ ಬಾಳಲಿ ಮುಂದೆ ನಡೆಯುವ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಮೊದಲನೇ ಅವಧಿಯ ಎರಡೂವರೆ ವರ್ಷಗಳ ಮೊದಲನೇ ಮ ಮಹಾಪೌರರಾಗಿ ಅವರು ಅಧಿಕಾರವನ್ನು ಸ್ವೀಕರಿಸುವಂಥ ಆಶೀರ್ವಾದ ತಾಯಿ ಆಶೀರ್ ಅನ್ನ ಅನ್ನಪೂರ್ಣೇಶ್ವರಿ ಮತ್ತು ಬನ್ಶಂಕರಮ್ಮ ಕೊಡಲಿ ಅಂತ ಹೇಳಿ ಆ ಎಲ್ಲ ಅರ್ಹತೆಗಳು ಅವ್ರಿಗಿದೆ ಅಂಥದ್ದೇ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಲಿ ತಾಯಿ ಆಶೀರ್ವಾದ ಅವ್ರಿಗಿರಲಿ ಅಂತ ಹೇಳಿ ಮತ್ತೊಮ್ಮೆ ಹೊಸದಾಗಿ ನಡೆಯುವಂಥ ಬಿ ಬಿ ಎಂ ಪಿಯ ಎರಡೂವರೆ ವರ್ಷಗಳ ಅವಧಿಯ ಮೊದಲ ಮಹಾಪೌರರಾಗಿ ಅವರು ಆಯ್ಕೆಯಾಗೋದರಲ್ಲಿ ಸಂದೇಹ ಇಲ್ಲ ಅದಕ್ಕೆ ಎಲ್ಲ ರೀತಿಯ ಸಹಕಾರ ನಮ್ಮಿಂದನೂ ಇರುತ್ತೆ ತಾಯಿಯಲ್ಲಿ ಕೂಡ ನಾನು ಎಲ್ಲ ರೀತಿಯ ಪ್ರಾರ್ಥನೆಯನ್ನು ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಒಂದೇ ಕೆಂಪೇಗೌಡರು ಮಾಡಿರೋದು ಒಂದೇ ಕಾಂಗ್ರೆಸ್ ಸರ್ಕಾರದ ಏನು ಒಂದು ಕೆಟ್ಟ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಕೆಂಪೇಗೌಡರ ಷ ಒಂದು ಕನಸುಗಳನ್ನು ನುಚ್ಚುನೂರು ಅವರ ಆಶಯಗಳಿಗೆ ಕೊಳ್ಳೆ ಹಚ್ಚುವಂಥ ಏನು ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಅವಕಾಶ ಮಾಡಿಕೊಡಲ್ಲ ಕೆಂಪೇಗೌಡರಿಗೆ ಸಾವಿರದ ಐನೂರ ಮೂವತ್ತೊಂದರಲ್ಲಿ ಸಾಮ್ರಾಟ್ ಅಚ್ಯುತ್ರ ಕೊಟ್ಟಂಥ ಹನ್ನೆರಡು ಹೋಬಳಿಗಳೇನು ಜಾಗೀರಾ ಕೊಟ್ಟಿದ್ರು ಕಾಗದ ಪತ್ರಗಳು ಇವತ್ತಿಗೂ ಇದೆ ತಾಳ್ಯ ಶಾಸ್ತ್ರಗಳು ಇವತ್ತೂ ಇದೆ ನಮಗೆ ಆನೆ ಗೊಂದಿಯಲ್ಲಿ ಸಿಗುತ್ತೆ ಅದು ಆ ಹನ್ನೆರಡು ಹೋಬ್ಳಿಗಳ ಪೈಕಿ ಅಂದರೆ ಕುಂಬಳಗೋಡು ಕೆಂಗೇರಿ ಉತ್ರಳ್ಳಿ ವರ್ತೂರಿಂದ ಹಿಡಿದು ಎಲ್ಲ ಕೆಸಕೋಟೆ ಗುಡಿಬಂಡೆ ತನಕ ಏನು ಕೊಟ್ಟಿದ್ರೋ ಹನ್ನೆರಡು ಹುಬ್ಳಿಗಳ ಪೈಕಿ ಇವತ್ತು ಬೆಳೆದಿರುವಂಥದ್ದು ಕೇವಲ ನಲ್ವತ್ತು ಪರ್ಸೆಂಟ್ ಮಾತ್ರ ಇನ್ನೂ ಅರುವತ್ತು ಪರ್ಸೆಂಟಷ್ಟು ಜಾಗ ಕೆಂಪೇಗೌಡರಿಗೆ ದಾನವಾಗಿ ಜಾಗೀರ ಕೊಟ್ಟಿದ್ದಂಥ ಜಾಗ ಇನ್ನೂ ಬೆಳೆದಿಲ್ಲ ಆದರೆ ಅದನ್ನು ಇವತ್ತು ಬೆ ದೆಹಲಿ ಮಹಾನಗರ ಪಾಲಿಕೆ ಮೂರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಮಹಾನಗರ ಪಾಲಿಕೆ ಮೂರು ಭಾಗಗಳನ್ನು ಮಾಡೋಕ್ಕೆ ನಮ್ಮದೇ ಪಕ್ಷ ತೀರ್ಮಾನ ಮಾಡಿ ಮಾಡಿತ್ತು ಆದರೆ ಅಲ್ಲಿ ಅಲ್ಲಿ ಉಂಟಾದಂಥ ಆರ್ಥಿಕ ಅಸಮತೋಲನ ಒಂದು ಪಾಲಿಕೆ ಶ್ರೀಮಂತವಾಯಿತು ಆರ್ಥಿಕವಾಗಿ ಒಂದು ಪಾಲಿಕೆ ಶ್ರೀಮಂತವಾಗಿ ಬಡ ಬಡ ಬ ತುಂಬ ಕೆಲಸ ಕೆಳ ಅಂತ ಇದ್ದಿತ್ತು ಹಾಗಾಗಿ ಅಂಥ ಆರ್ಥಿಕ ಅಸ ಅಸಮತೋಲನ ಸಹಜವಾಗಿ ಆಗುತ್ತೆ ಯಾವ ಮಹಾನಗರ ಪಾಲಿಕೆ ಬಿ ಬಿ ಎಂ ಪಿ ವಿಭಜನೆ ಮಾಡಿದ್ರೆ ಮಹದೇವಪುರ ಮತ್ತು ಪೂರ್ವ ಹವಲಯಗಳು ಸೇರತ್ತೋ ಅದು ಅತ್ಯಂತ ಶ್ರೀಮಂತ ಪಾಲಿಕೆಗೆ ಪರಿವರ್ತನೆ ಆಗುತ್ತೆ ಯಾವ ಪಾಲಿಕೆಗೆ ಈಗಿನ ದಾಸರಹಳ್ಳಿ ಮತ್ತು ಪಶ್ಚಿಮ ವಲಯಗಳು ಸೇರುತ್ತೆ ಅದು ಆರ್ಥಿಕವಾಗಿ ಅತ್ಯಂತ ಕಡು ಬಡತನಕ್ಕಿರೋಂಥ ಪಾಲಿಕೆ ಆಗುತ್ತೆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಹಾಗಾಗಿ ಈಗಾಗಲೇ ದೆಹಲಿ ನಮ್ಮ ಮೂರು ಭಾಗ ಏನು ಮಾಡಿದ್ರು ಕೊನೆಗೆ ಅಂತಿಮವಾಗಿ ಆರ್ಥಿಕ ಸಮತೋಲನ ಹೆಚ್ಚಾದ ಕಾರಣ ಅದೆಲ್ಲ ಮೂರು ಮಹಾನಗರ ಪಾಲಿಕೆ ಮಹಾಪೌರರುಗಳು ಒಂದಾಗಿ ಮತ್ತೆ ಅದನ್ನು ಒಂದು ಪಾಲಿಕೆ ಮಾಡಬೇಕು ಅಂತ ಹೇಳಿ ರೆಸಲ್ಯೂಷನ್ ಮಾಡಿ ಕೇಂದ್ರ ಸರ್ಕಾರ ಅದಕ್ಕೆ ಅಪ್ರೂವಲ್ ಕೊಡ್ತು ಈಗ ದೆಹಲಿ ಒಂದು ಪಾಲಿಕೆ ಆಗಿದ್ದು ಪರಿವರ್ತನೆ ಆಯಿತು ಅದೇ ರೀತಿ ಆಗತ್ತೆ ಹಾಗಾಗಿ ಯಾವುದೇ ಕಾರಣಕ್ಕೂ ಆರ್ಥಿಕ ಅಸಮತೋಲನಕ್ಕೆ ಅವಕಾಶ ಮಾಡಿಕೊಡದಿರೋ ರೀತಿಯಲ್ಲಿ ಇವರು ಮಾಡಬೇಕಾಗಿತ್ತು ಯೋಚನೆ ಮಾಡಬೇಕಾಗಿತ್ತು ಅಂತಿಮವಾಗಿ ಏನೇ ಮಾಡಿದ್ರು ಇವರು ಒಂದು ಬೆಂಗಳೂರನ್ನು ಮೂರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೆಹಲಿ ಒಂದೇ ಪಾಲಿಕೆ ಇದ್ದಾಗ ಒಂದು ಕೋಟಿ ನಲ್ವತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಬಿ ಬಿ ಎಂ ಪಿ ನೀವು ವಿಭಜನೆ ಮಾಡೋದು ಎಷ್ಟು ಸರಿ ಕೇವಲ ಇವರು ಮತ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಮಾಡಿರೋಂಥದ್ದು ಅಂತಿಮವಾಗಿ ಇವರು ಗ್ರೇಟರ್ ಬೆಂಗ್ಳೂರು ಅಥಾರಿಟಿ ತಂದಿರೋದು ಕೂಡ ಬಿ ಬಿ ಎಂ ಪಿ ಚುನಾವಣೆನ ಶತ ಮುಂದಕ್ಕೆ ಹಾಕಬೇಕು ಅಂತ ಅದು ಈಗಾಗಲೇ ಇಪ್ಪತ್ತೆಂಟನೇ ತಾರೀಕು ನಾನು ವೈಯಕ್ತಿಕವಾಗಿರ್ತಕ್ಕಂಥ ಪಿ ಎ ಎಲ್ಲು ಹೈಕೋರ್ಟಲ್ಲಿ ಮುಂದಕ್ಕೆ ಇದೆ ನಾನೇ ನಮ್ಮ ಸ್ನೇಹಿತ ಮುಜಾಹಿದ್ ಪಾಷಾ ಅನ್ನೋರ್ ಕೈಲಾ ಹಾಕ್ಸಿರುವಂಥ ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ಅಂತಿಮ ವಿಚಾರಣೆಗೆ ಬರುತ್ತೆ ಅಂತಿಮ ಬಿ ಬಿ ಎಂ ಪಿ ಚುನಾವಣೆಗೆ ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ ಆದೇಶ ಮಾಡೇ ಮಾಡುತ್ತೆ ದೃಢ ಅಂಥ ದೃಢವಾದ ನಂಬಿಕೆ ಇದೆ ನಾವು ಭಾರತೀಯ ಜನತಾ ಪಾರ್ಟಿ ಸ ನಾವು ಯಾವಾಗಲೂ ಸುಸಜ್ಜಿತವಾಗಿ ನಾವು ಸಜ್ಜಾಗಿದ್ದೇವೆ ಯಾವ ಯಾವುದೇ ಸಂದರ್ಭ ಚುನಾವಣೆ ನಡೆದರೂ ಕೂಡ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳು ನಡೆದರೆ ನಾವು ನೂರ ಎಪ್ಪತ್ತೈದು ಸ್ಥಾನಗಳನ್ನು ನಾವು ಗೆಲ್ಲುವಂಥದ್ದು ಶತಸಿದ್ಧ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ ನಮ್ಮ ಎ ಎಚ್ ಬಸವರಾಜರವರು ನಮ್ಮ ಪದ್ಮನಾಭನಗರ ವಿಧಾನಸಭಾದ ಕ್ಷೇತ್ರದಲ್ಲಿ ಬಡವರ ಬಂದು ಮತ್ತು ಎಲ್ಲ ಎಲ್ಲರ ಕೈಗೆ ಎಟುಕುವಂಥ ಒಂದು ನಾಯಕರು ಅಂತಂತಂದರೆ ನಮಗೆ ಎ ಎಚ್ ಬಸವರಾಜರವರು ಎಂದಿನಂತೆ ಈ ವರ್ಷವೂ ಸಹ ಅವರು ಹುಟ್ಟದೊಬ್ಬನೂ ಆಚರಿಸ್ಕೊಂಡಿದ್ದಾರೆ ನಾವು ನಮ್ಮ ಬನಶಂಕರಿ ಬಿ ಡಿ ಎ ವಾಣಿಜ್ಯ ಸಂಕೀರ್ಣ ಸಂಘದ ಪರವಾಗಿ ಅಧ್ಯಕ್ಷನಾಗಿ ನಾನು ಮತ್ತು ನಮ್ಮ ಸೆಕ್ರೆಟರಿಗಳು ರವಿಕುಮಾರ್ ಅವರು ಮತ್ತು ಅವರು ಉಪಾಧ್ಯಕ್ಷರು ನಮ್ಮ ಕುಶಾಲಪ್ಪ ಅವರು ನಿರ್ಮಲ್ ಅವರು ನಮ್ಮ ಸಂಘದ ಪರವಾಗಿ ಬಂದು ಅವರನ್ನು ಇವತ್ತು ಶುಭ ಹಾರೈಸಲಿಕ್ಕೆ ಬಂದಿದ್ದೀವಿ ಅವರಿಗೆ ದೇವರು ಆಯುರು ಆರೋಗ್ಯ ಮತ್ತು ಒಳ್ಳೆಯ ಪದವಿ ಕೊಟ್ಟು ಕಾಪಾಡಲಿ ಅಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ ಆತ್ಮೀಯರಲ್ಲ ನಮ್ಮಣ್ಣ ನಮ್ಮಣ್ಣ ಏಜ್ ಬಸವರಾಜಣ್ಣ ಇವತ್ತು ಹುಟ್ಟುಹಬ್ಬದ ಸಮಾರಂಭ ನಾವು ಎಲ್ಲ ಭಾಗವಹಿಸಿದ್ದೀವಿ ಬನಶಂಕರಿ ದೇವಿಯ ವರಪುತ್ರ ಇಡೀ ರಾಜ್ಯದಲ್ಲಿ ಇಪ್ಪತ್ತಾರು ವರ್ಷಗಳ ಸತತವಾಗಿ ಯಾರಾದರೂ ಮದುವೆಗಳು ಮಾಡಿದರೆ ಅದು ಉಚಿತ ಮದುವೆಗಳು ಮಾಡಿದರೆ ಅದು ನಮ್ಮ ಎ ಎಚ್ ಬಸವರಾಜಣ್ಣ ಹಾಗಾಗಿ ನಮ್ಮ ಎ ಎಚ್ ಬಸವರಾಜಣ್ಣರ ಹುಟ್ಟುಹಬ್ಬಕ್ಕೆ ಇವತ್ತು ಎಲ್ಲ ಗಣ್ಯರು ನಮ್ಮ ಸಾಮ್ರಾಟ್ ಅಶೋಕ್ ಅಣ್ಣವರು ವಿರೋಧ ಪಕ್ಷ ನಾಯಕರು ಕ್ಷೇತ್ರದ ಶಾಸಕರು ನಮ್ಮ ಜನಪ್ರಿಯ ಶಾಸಕರಾದ ಆರ್ ಅಶೋಕ್ ಹಿಡಿದು ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ಆಂಜೇಣ್ಣ ಸಾಲುಮರ ಮರ ತಿಮ್ಮಕ್ಕವರು ಎಲ್ಲರೂ ಬಂದು ಆಶೀರ್ವಾದ ಮಾಡ್ತಿದ್ದಾರೆ ಈಗ ನೀವು ನೋಡ್ತಾ ಇರಬೇಕು ಈ ನಮ್ಮ ಬಸವರಾಜಣ್ಣನ ಬರ್ತ್ಡೇ ಅಂದರೆ ಇದೊಂಥರ ಜಾತ್ರೆ ಇದ್ದಂಗೆ ದೀನ ದಲಿತರಿಗೆ ನಮ್ಮೆಲ್ಲರಿಗೂ ಒಳ್ಳೆ ನಾಯಕರಾಗಿರೋದ್ರಿಂದ ಅವ್ರಿಗೆ ನಮ್ಮೆಲ್ಲರೂ ಎಲ್ಲ ಇಲ್ಲಿ ಇರೋ ಅಂಥವ್ರು ಹಾರೈಸಿ ಅವರು ಚೆನ್ನಾಗಿರಬೇಕು ಮುಂದೆ ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆಯದಾಗಬೇಕು ಅಂಥೇಳಿ ಎಲ್ಲರೂ ಹಾರೈಸ್ತಾ ಇದ್ದಾರೆ ಅದೇ ರೀತಿ ನಾವು ನಿನ್ನೆ ರಾತ್ರಿಯಿಂದನೂ ನಮ್ಮೆಲ್ಲ ಹೊಸಕೆರಳಿ ಮುಖಂಡರು ನಮ್ಮ ಕೇಶವರು ರಾಮಯ್ಯರು ಮಹೇಶ್ವರು ನಮ್ಮ ಜಗಣ್ಣರು ಶಿವರು ನಮ್ಮ ಹನುಮಂತವರು ನರಸಿಂಹಮೂರ್ತಿಯವರು ಹೇಮಂತವರು ಎಲ್ಲರೂ ಸೇರಿ ನಾವೆಲ್ಲ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ ಇದೊಂಥರ ಮಹಾ ಒಳ್ಳೆ ಜಾತ್ರೆ ಥರ ನಡೀತಾ ಇದೆ ಹೀಗಾಗಿ ನಿಮ್ಮೆಲ್ಲ ಮಾಧ್ಯಮ ಮಿತ್ರರು ನಮ್ಮ ಅಣ್ಣನಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ